ಕಪ್ಪು ಕುಳಗಳ ಮೇಲಿನ ಆದಾಯ ತೆರಿಗೆ ಹಾಗೂ ಸಿಬಿಐ ಅಧಿಕಾರಿಗಳ ಸವಾರಿ ಮುಂದುವರೆದಿದೆ. ಚಳ್ಳಕೆರೆಯ ಹವಾಲಾ ಕಿಂಗ್ಪಿನ್ ವೀರೇಂದ್ರ ವಿರುದ್ಧ FIR ಕೂಡ ದಾಖಲಾಗಿದೆ. ಇನ್ನು ಬ್ಲ್ಯಾಕ್ ಮನಿ ವೈಟ್ ಮಾಡಲು ಸಹಕರಿಸಿದ್ದ ಆರೋಪ ಹಿನ್ನೆಲೆಯಲ್ಲಿ ಆರ್ಬಿಐ ಅಧಿಕಾರಿ ಮೈಕಲ್ ಅನ್ನುವಾತನನ್ನ ಸಿಬಿಐ ಬಂಧಿಸಿದೆ.
ಬಾತ್ರೂಮ್ ತಿಜೋರಿಯಲ್ಲಿ ಐದು ಪಾಯಿಂಟ್ ಏಳು ಕೋಟಿ ಪ್ರಕರಣ. ಸಿಬಿಐ ದಾಖಲಿಸಿದ FIR ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯ. ಬಾತ್ರೂಮ್ನಲ್ಲಿ ಕಬೋರ್ಡ್ ನಿರ್ಮಿಸಿ ಅದರಲ್ಲಿ ಐದು ಪಾಯಿಂಟ್ ಏಳು ಕೋಟಿ ರೂಪಾಯಿ ಬಚ್ಚಿಟ್ಟು ಸಿಕ್ಕಿಬಿದ್ದಿದ್ದ ಹವಾಲ ದಂಧೆಕೋರ ಕೆಸಿ ವೀರೇಂದ್ರನನ್ನ ಸಿಬಿಐ ಅಧಿಕಾರಿಗಳು ಜೈಲಿಗೆ ಕಳಿಸಿದ್ದಾರೆ. ಇದೇ ಪ್ರಕರಣದ FIR ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದ್ದು, ಎಸ್ಬಿಐ, ಎಸ್ಬಿಎಂ, ಐಸಿಐಸಿಐ, ಕೋಟಕ್ ಮಹೀಂದ್ರಾ ಹಾಗೂ ಖಾಸಗಿ ಬ್ಯಾಂಕ್ಗಳು ಭಾಗಿಯಾಗಿರೋದು ಬೆಳಕಿಗೆ ಬಂದಿದೆ. ಇನ್ನು ಸಿಬಿಐ ಅಧಿಕಾರಿಗಳು ಪ್ರಥಮ ವರ್ತಮಾನ ವರದಿಯಲ್ಲಿ ಜೆಡಿಎಸ್ ಮುಖಂಡನ ಅಕ್ರಮಕ್ಕೆ ಚಳ್ಳಕೆರೆ ಸುತ್ತಲಿನ ಬ್ಯಾಂಕ್ಗಳ ಸಹಕಾರವನ್ನ ಉಲ್ಲೇಖಿಸಿದೆ. ಆದರೆ ಎಲ್ಲೂ ಬ್ಯಾಂಕ್ ಸಿಬ್ಬಂದಿ ಅಥವಾ ಅಧಿಕಾರಿಗಳ ಹೆಸರನ್ನ ಬಹಿರಂಗ ಮಾಡಿಲ್ಲ. ಚಳ್ಳಕೆರೆಯ ಜೆಡಿಎಸ್ ಮುಖಂಡ ವೀರೇಂದ್ರ, ತಿಪ್ಪೇಸ್ವಾಮಿ ಹಾಗೂ ವೆಂಕಟೇಶ್ರನ್ನ ವಶಕ್ಕೆ ಪಡೆದ ಸಿಬಿಐ ತೀವ್ರ ವಿಚಾರಣೆಯನ್ನ ನಡೆಸಿದೆ. ಈ ವೇಳೆ ಮತ್ತಷ್ಟು ಕರ್ಮಕಾಂಡ ಬಯಲಾಗಿದೆ. ತನಿಖೆ ಮುಕ್ತಾಯಗೊಳಿಸಿರುವ ಸಿಬಿಐ ಅಧಿಕಾರಿಗಳು ಮೂವರು ಅಧಿಕಾರಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆರ್ಬಿಐ ಅಧಿಕಾರಿ ಮೈಕಲ್ ಬಂಧನ. ಮತ್ತೊಂದು ಕಡೆ ತನಿಖೆಯನ್ನು ಮುಂದುವರಿಸಿದ ಸಿಬಿಐ ಅಧಿಕಾರಿಗಳು ಕೋಟ್ಯಂತರ ಮೌಲ್ಯದ ಎರಡು ಸಾವಿರ ರೂಪಾಯಿ ನೋಟುಗಳ ಬದಲಾವಣೆ ಮಾಡಿದ್ದ ಆರ್ಬಿಐ ಅಧಿಕಾರಿ ಮೈಕಲ್ ಎಂಬಾತನನ್ನ ಬಂಧಿಸಿದ್ದಾರೆ. ಮೈಕಲ್ ಬೆಂಗಳೂರು ಆರ್ಬಿಐ ಕಚೇರಿಯ ಹಿರಿಯ ವಿಶೇಷಾಧಿಕಾರಿಯಾಗಿದ್ದು, ಕೊಳ್ಳೇಗಾಲ ಎಸ್ಬಿಎಂ ಬ್ಯಾಂಕ್ ಅಧಿಕಾರಿಗಳೊಂದಿಗೆ ಅಕ್ರಮದಲ್ಲಿ ಭಾಗಿಯಾಗಿದ್ದ ಬಗ್ಗೆ ಸಾಕ್ಷ್ಯ ಲಭ್ಯವಾಗಿದೆ. ಈ ಸಂಬಂಧ ಮೈಕಲ್, ಪರಶಿವಮೂರ್ತಿ ಸೇರಿ ಮೂವರನ್ನ ಸಿಬಿಐ ಬಂಧಿಸಿ ವಿಚಾರಣೆ ನಡೆಸಿದೆ. ಈ ಮಧ್ಯೆ ಆರ್ಬಿಐ ಗವರ್ನರ್ ಬಂಧಿತ ಅಧಿಕಾರಿ ಮೈಕಲ್ನನ್ನ ಅಮಾನತು ಮಾಡಿದ್ದಾರೆ. ಒಟ್ಟಿನಲ್ಲಿ ವೀರೇಂದ್ರ ಸೇರಿ ಎಂಟು ಮಂದಿಯನ್ನ ಬಂಧಿಸಿರುವ ಸಿಬಿಐ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಅಕ್ರಮದಲ್ಲಿ ಭಾಗಿಯಾಗಿರುವ ಒಂದೊಂದೇ ಪ್ರಕರಣವನ್ನ ಬಯಲಿಗೆಳೆದಿದೆ. ವೀರೇಂದ್ರ ಪ್ರಕರಣದಲ್ಲಿ ಸದ್ಯದಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮತ್ತಷ್ಟು ಸಿಬ್ಬಂದಿ ಜೈಲ್ ಸೇರಲಿದ್ದಾರೆ ಅಂತ ಸಿಬಿಐ ಮೂಲಗಳು ತಿಳಿಸಿವೆ. ಬೆಂಗಳೂರಿನಿಂದ ಶಶಿಶೇಖರ್ ಜೊತೆ Ramesh K H, crime bureau, Suvarna News.